ಏ ಕುಸುಮ, ಬಾಯಿಲ್ ತಲಿ ಬಾಸ್ತೀನಿ. ಏನು ದೆವ್ವನ್ಗತೆ ಮಕ ಮಾಡ್ಕೊಂಡು?
ಏ ಹೋಗುವ, ನಂಗೆ ಬೇಡ.
ಅಲ್ಲ, ಒಂದಿಟ್ರ ಚಲೋ ಕಾಣ್ತೈತನ ಶಾಲಿಗೆ ಹಿಂಗೆ ಹೋದ್ರೆ? ಒಂದಿಷ್ಟು ಶಿಸ್ತು ಅದೇನಿಲ್ಲ, ಡಿಸಿಪ್ಲಿನ್ ಅದೇನಿಲ್ಲ, ಹಿಂಗೆ ಹೋಗ್ತೀವಿ ಶಾಲಿಗೆ. ಬಾಯಿಲ್, ಚೆನ್ನಾಗಿ ಬಾಸ್ತೇನೆ, ಹುಚ್ಕೊಡಿ ತಂದು.
ಅವ್ವ ಯಾರು ಜಡಿ ಚಂದಗ ಹಾಕ ನಂಗೆ. ಚಂದಗ ಹಾಕ್ಬೇಕಾ ಮತ್ತೆ?
ಆತ್ ಆತ್ ಕುಸುಮ, ನೋಡ್ ಬಂದ್ರ ಬಾ, ನೋಡ್ ಚೆನ್ನಾಗಿ ಎರಡು ಚಂದಂಗೆ ಜಡಿ ಹಾಕ್ತೀನಿ ನಿಂಗೆ. ಕುಸುಮ, ಅದು ನನಗೆ ಹೇಳಾತಿದ್ದಲ್ಲ, ಅದು ನಿಮ್ಮ ಅಪ್ಪಗೂ ಚೆನ್ನಾಗಿ ಹೇಳ. ಹಾಂ, ಕೇಳಾತಿದ್ದ ನಿಮ್ಮಪ್ಪನು, ಅದೇನೋ ಸಾಂದ್ರತೆ ಅಂತ ನೋಡು. ರಮೇಶ್ ಚೆನ್ನಾಗಿ ಹೇಳಿಲ್ಲ, ನೀ ಹೇಳು ಮತ್ತೆ ಆಮೇಲೆ ಹೋಗಿ.
Okay done mummy.
ನೋಡ, ಈಗ ಎಷ್ಟು ಚಂದ ಶಾಲಿ ಹೋಗೋ ಹುಡುಗರ ಗತೆ ಕಾಣಕತ್ತಿ.
Thank you mummy.
ಏನಿವತ್ತು ನಮ್ಮ ಕುಸುಮ ಬಂಗಾರಿ ಎಷ್ಟು ಚಂದ ಕಾಣತ ಅಲ್ಲ, ವೆರಿ ಗುಡ್.
Papa please papa papa please papa, ಇವತ್ತು ಹೊರಗೆ ಹೋಗೋಣ.
ಹೊರಗೆ ಹೋಗೋಣ? ಹಾಂ ಸರಿ, ಬರ್ರಿ ಹೋಗೋಣ. ಮಾಲಾ ಮತ್ತು ಕುಸುಮ ಬರ್ರಿ, ವಾಕ್ ಮಾಡಿ ಬರ್ರಿ ನೀವು.
ಬರ್ರಿ ಬರ್ರಿಪ್ಪ, ಏನು ಮನ್ಯಾಗ ಅಂಕರು ಮುಗಿಲಾರ್ದ ಅಡಿಗೆ ಮನೆಯಿಂದ ಬಚ್ಚಲ್ ಮನೆ, ಬಚ್ಚಲ್ ಮನೆಯಿಂದ ಹಾಲ ಕಸ ಹುಡುಗ ಬಾಂಡೆ ತಿಕ್ಕ ಅರ್ಬಿ ಒಗಿ ಸಾಕಾ ಹೋಗೈತಿ. ಮತ್ತೆಲ್ಲೂ ಅಡ್ಡಾಡೋದ ಸಾಕು ಸಾಕು, ನಾನಂತೂ ಅಡ್ಡಾಡಂಗಿಲ್ಲ, ಕುಂದಿರ್ತೇನೆ. ನೀವು ಬರ್ರಿ, ಸಮಾಧಾನ ಒಂದು ಸ್ವಲ್ಪ ಮಾತಾಡ್ಕೊಂಡು ಕುಂದ್ರೋಣ.
ಸರಿ ಸರಿ ಬಂದೆ.
ಶಾಲ್ಯಾಗ ಹೇಳಿದ್ ನೆನ್ಪು ಮಾಡ್ಕೊಳಮ್ಮ ಈಗ. ಎಂ ಅಂದ್ರೆ ಮಾಸ್, ವಿ ಅಂದ್ರೆ ವ್ಯಾಲ್ಯೂಮ್.
ರೀ, ಈ ಸಲ ದೀಪಾವಳಿಗೆ ನನಗೆ ಮತ್ತು ಚಲೋ ಸೀರೆ ಕೊಡಿಸ್ರಿ. ಆ ಇದ್ರೊಳಗೆ ಪುಟ್ಟಕ್ಕನ ಮಕ್ಕಳದೊಳಗೆ ಬಡ್ಡಿ ಬಂಗಾರ ಮನ್ನ ಜರಿ ಜರಿ ಸೀರೆ ನನಗೆ ಭಾಳ ಇಷ್ಟ ಆಗ್ಯಾವ್ರಿ, ಮತ್ತೆ ಅಂಥದ ಕೊಡಿಸ್ರಲ್ಲ.
ಅಲ್ಲ, ಮೊನ್ನೆರ ಹೋ ದೀಪಾವಳಿ ಮುಗ್ದೈತಿ, ಮತ್ತೆಲ್ಲಿ ದೀಪಾವಳಿ ಬಂತ?
ಏ, ನಾನು ಯುಗಾದಿ ಅನ್ನಕ್ಕೆ ಹೋಗಿ ದೀಪಾವಳಿ ಅನ್ನಿರಿ, ಈಗ ಯುಗಾದಿಗೆ ರೀ, ಯುಗಾದಿಗೆ ಕೊಡಿಸ್ರಲ್ಲ.
ಒಟ್ಟ ಹಂಗಾರೆ ಹನ್ನೆರಡು ಸೀರೆ ಒಂದು ತಿಂಗಳಿಗೆ ಒಂದೊಂದು ಸೀರೆ ಅಂದ್ರೆ ಯುಗಾದಿಗೆ, ದೀಪಾವಳಿಗೆ, ಲಕ್ಷ್ಮೀ ಪೂಜೆಗೆ, ತುಳಸಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿಗೆ. ಹಾಂ, ಏನಪ್ಪ ಇದು ಮುಗಿಯೋದನ್ನೇ ಇಲ್ಲ. ದುಡ್ದಿದ್ದ ಪಗಾರ ಎಲ್ಲ ಸೀರೆಗೆ ಇಡು ನೀನು.
ಅದೆಲ್ಲ ನಂಗೆ ಗೊತ್ತಿಲ್ಲ ನೋಡ್ರಿ, ಸೀರೆ ಬೇಕಂದ್ರೆ ಬೇಕು. ಆ ಪುಟ್ಟಕ್ಕನ ಮಕ್ಕಳದಾಗ ಬಂಗಾರ ಹಾಕ್ಯಾಳ ಅಂತದ ಸೀರೆ ಬೇಕು ಮತ್ತ ನಂಗೆ.
ಹಾಂ ಹಲೋ ಅವ್ವ, ಬಂದ್ವಿ. ಇಲ್ಲೇ ಗಾರ್ಡನಿಗೆ ಬಂದಿದ್ವ್ಯಾ, ಕುಸುಮ ಗಾರ್ಡನಿಗೆ ಹೋಗೋಣ ಅಂದ್ಲ, ಬಂದಿದ್ದೆ, ಬಂದ್ವಿ ಮನೆಗೆ. ಹಾಂ, ಒಂದು ಹತ್ತು ನಿಮಿಷ ಬಂದ್ವಿ.
ನಮ್ಮ ಅತ್ತಿಗೆ ಸಮಾಧಾನನೇ ಇಲ್ಲ, ಎಲ್ಲರ ಕಳ್ಕೊಂಡ್ರ ಗತನ ಮಾಡ್ತಾ ಮಗಿಗೆ ಹಚ್ಚೇ ಬಿಡ್ತಾ ಫೋನ್ ಎಲ್ಲದಿರಿ ಅಂಥೇಳಿ. ನೆಮ್ಮದಿಯಿಂದ ಇರಾಕ ಬಿಡಲ್ಲ ನಮಗೆ.
ನಡಿ ಕುಸುಮ, ಮಾಲ, ಮನೆಗೆ ಹೋಗೋಣ.
ಹಾ, ಏನ್ರಿ ಕಮಲಕ್ಕರ, ವಾಕಿಂಗ್ ಬಂದಿರೇನೆ? ಹಾ ರೀ ಮಾಲಾ, ಬಂದೆ. ನೀವೇನು ಫ್ಯಾಮ್ಲಿ ಜೊತೆ ಬಂದಿರೇನು? ಹಾ ಹೌದ್ರಿ. ರೀ, ನೀವು ಕುಸುಮಂಗ್ ಕರ್ಕೊಂಡು ಮುಂದೆ ನಡ್ರಿ, ನಾ ಬರ್ತೀನಿ.
ಹಾಂ, ನಡಿವಾ ಕುಸ್ಮ, ಹೋಗೋಣ ಮನೆಗೆ.
ಹೇಳ್ರಿ ಮಾಲ, ಹೆಂಗದ್ರಿ? ಆರಾಮದ್ರಿ? ಹ್ಞೂ, ಆರಾಮದೇನ್ರಿ. ನೀವ್ರಿ? ಈ ಮೋಡ್ಗಾಳಿಗೆ ಏನು ಹಚ್ಕೊಳತ್ತದೀಪ ಈ ಸ್ಕಿನ್ನಿಗೆಲ್ಲ? ನನಗರ ಸಾಕಾಗಿ ಹೋಗ್ಬಿಟ್ಟೈತಿ. ಹೌದ್ರಿ, ಮೊದ್ಲು ಮೊದ್ಲು ನಂಗೂ ಹಂಗಾಕಿತ್ತ. ನಾನೀಗ ಒಂದು ಎರಡು ಮೂರು ವರ್ಷ ಆತು ನೋಡ್ರಿ, ಒಂದು ಮೂರು ಪ್ರಾಡಕ್ಟ್ ಕಾಯಂ ಇಟ್ಕೊಂಡ್ಬಿಟ್ಟೇನ್ರಿ, ಚಲೋ ಅದಾವ. ಏನ್ರಿ ಅದು ಮತ್ತೆ ನನಗೂ ಹೇಳಲ್ಲ, ನಮ್ಮ ಅತ್ತೆ ಹೇಳಬೇಡ್ರಿ. ಏ ಅವೇನು ಸಸ್ತಾ ಅದಾವ್ರಿ, ಈ ಎಲ್ಲ ಮೆಡಿಕಲ್ ಶಾಪ್ ಒಳಗೂ ಸಿಗ್ತಾವ, ಆದ್ರೆ ಆಯುರ್ವೇದಿಕ್ ಮೆಡಿಕಲ್ ಶಾಪ್ ಒಳಗೆ ಸಿಗ್ತಾವ ನೋಡ್ರಿ. ಹೌದಾ? ಏನು ಹೆಸರು ಹೇಳ್ರಲ್ಲ ಒಂದಿಟ್ಟು. ತಡ್ರಿ, ಅದ್ರದ್ದು ವಾಟ್ಸಪ್ ನಿಮಗೆ ಫೋಟೋನ ಕಳ್ಸಕ್ಕೆ ಹೇಳ್ತೇನೆ ನಮ್ಮ ಮಗಳಿಗೆ. ಹಾಂ ಹಾಂ, ಚಲೋ ಆಯ್ತು ನೋಡ್ರಿ. ಹಲೋ, ಹಾಂ, ಮನ್ಯಾಗದೇನ್ವಾ ಒಂದು ಸ್ವಲ್ಪ ಅದು ಕುಸುಮ ಪೌಡ್ರು ಮತ್ತು ನಾ ಹಚ್ಕೋತೀನಲ್ಲ ರಾತ್ರಿ ಕ್ರೀಮ್, ಕುಂಕುಮಾದಿ ಲೇಪನ ಮತ್ತು ಕುಟೀರ ಸೋಪ್ ಎಲ್ಲಾರು ಹಚ್ಕೋತೀವಲ್ಲ ನಾವು, ಅದ್ರದ್ದು ಫೋಟೋ ಹೊಡೆದು ಹೊಡೆದ ಮಾಲಕ್ಕರ ಮೊಬೈಲಿಗೆ ಕಳಿಸುವ ಒಂದಿಟ. ಏ ಲಘುನ ಕಳಿಸೇ ಬಿಟ್ರು ನೋಡ್ರಿ ಕಮಲಕ್ಕರ, ಬಂದು ನೋಡ್ರಿ. ಇದು ಕುಂಕುಮಾದಿ ಲೇಪನ ಅಂತ ಹೇಳ್ರಿ ಮಾಲಕ್ಕರ, ಇದನ್ನ ರಾತ್ರಿ ಮುಖ ತಕ್ಕೊಂಡು ಹಚ್ಕೊಂಡು ಮಕ್ಕೊಳ್ರಿ. ಹಾಂ, ಮತ್ತು ನಿಮ್ಮ ಮಗಳಿಗೂ ಹಚ್ಚ್ರಿ, ಚಲೋ ಐತಿ. ನೀವು ಹಚ್ಕೊಂಡು ನೋಡ್ರಿ, ಒಂದು ಮೂರು ತಿಂಗ್ಳು ಗೊತ್ತಾಗ್ತೈತಿ. ಹಾಂ, ರಾತ್ರಿ ಹಚ್ಕೋಬೇಕೇನ್ರಿ ಇದು? ಮತ್ತು ಬೆಳಗ್ಗೆ ಹಚ್ಕೊಂಡು ಹೊರಗೆ ಬರಂಗಿಲ್ಲ ರೀ. ಏ ಬ್ಯಾ ಬ್ಯಾಡ್ರಿ, ಇದು ರಾತ್ರಿ ಒಂಥರ ವ್ಯಾಸ್ಲಿನ್ ಟೈಪ್ ರೀ ಇದು. ರಾತ್ರಿ ಹಚ್ಕೊಂಡು ಮಕ ತಕ್ಕೊಂಡು ರಾತ್ರಿ ಹಚ್ಕೊಂಡು ಮಕ್ಕೋರಿ, ಬೆಳಗ್ಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡ್ತೀವಲ್ಲ, ಅವಾಗ ಹೋಗ್ತೈತಿ. ಹಾಂ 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 ಆಯ್ತು ಆಯ್ತು ರೀ. ಹಾಂ ಹಾಂ ಆಯ್ತು ಆಯ್ತು ರೀ. ಮತ್ತು ಇದೇನು ರೀ ಕಮಲಕ್ಕರ, ಇದು ಸೋಪ್ ಬದ್ಲಿ ರೀ, ಸೋಪ್ ಗತೆ ರೀ ಇದು. ನೀರಾಗ ಕಲಸಿ ಒಂದು ಸ್ವಲ್ಪ ಅದನ್ನು ಮೈಗೆ ಹಚ್ಕೊಂಡು ಜಳಕ ಮಾಡ್ಬೇಕು ರೀ. ಈಗ ಮೊದಲೆಲ್ಲ ಹಳೇಕ ಹಿಟ್ಟದೆಲ್ಲ ಕಲಸಿ ಹಚ್ಕೋತಿದ್ದಲ್ರಿ ಮೈಗೆ, ಹಂಗ್ರಿ. ಸೋಪನ ಪೌಡ್ರ್ ಗತೆ ಐತ್ರಿ, ಇದನ್ನ ನೀರಾಗ ಕಲಸಿ ಹಚ್ಕೋರಿ. ಹೌದ್ರಿ, ಆತಾತ್ರಿ. ನಾನು ಒಂದು ಮೂರು ತಿಂಗಳು ತರಿಸ್ತೇನೆ ರೀ. ಹಾಂ, ಇವ್ರು ಹೇಳಿ ತರಿಸಿ ಹಚ್ಕೊಂಡು ನೋಡ್ತೇನೆ ರೀ. ಚಲೋ ಆತ್ರಿ ನೀವು ಸಿಕ್ಕಿದ್ದ. ಮೂಡ್ಗಾಳಿಗೆ ಏನು ಮಾಡಲಿ ಅಂತೇಳಿ ನಂಗೆ ಯಾರಿಗೆ ಕೇಳಿ ಅನ್ನತ್ತಿದ್ದೆ ನೋಡ್ರಿ, ಚಲೋ ಆತು. ಹಾಂ ಕಮಲಕ್ಕರ ಬರ್ತೇನೆ ರೀ, ಇವರು ಮತ್ತೆ ಮುಂದೆ ಹೋಗ್ಯಾರ, ಮತ್ತು ನಮ್ಮ ಅತ್ತಿ ಗೊತ್ತಲ್ಲ ಅತ್ತಿಯರ್ದ. ಹಾಂ, ಬರ್ತೇನೆ ರೀ, ಮತ್ತೆ ಸಿಗೋಣಂತೆ. <laughs> ಆಯ್ತು ತಗೋರಿ, ನಮ್ಮದು ಅದೇ ಕತ್ತೀರಿ, ಹೋಗ್ತೇನೆ. Hello friends, thank you for watching.
ಇನ್ನೂ ಒಳ್ಳೆ ಕಂಟೆಂಟ್ ತೊಗೊಂಡು ಈ ಚಾನಲಿಗೆ ಬರ್ತೀವಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you.
Subscribe ಮಾಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಎಲ್ಲರೂ ಇನ್ನೂ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀವಿ.